ಅಯ್ಯೇ ಅವ್ವ, ಒಂಚೂರು ಬಿಸಿನೀರು ಕಾಯಿಸ್ಕೊಡವ ಇಲ್ಲಿ. ಮಗ ಎದುರಷ್ಟಲ್ಲಿ ಸ್ನಾನ ಮಾಡ್ಕೊ ಬಂದ್ಬಿಡ್ತೀನಿ, ಇಲ್ಲ ಮಗ ಕೈ ಬಿಡುದಿಲ್ಲ. ತಗೋ ಹಿಡ್ಕೊ ಇಲ್ಲಿ ಮಗವ. ಮಗ ರಾತ್ರಿ ಎಲ್ಲ ರಚ್ಚೆ ಇಟ್ಕೊಂಡಿತ್ತು, ಒಂಚೂರು ಎದೆಳ್ಳೆ ಇಲ್ವಲ್ಲ ಮ್ಯಾಕೆ ನೀನು? ಇನ್ ಯಾವ ಸೀಮೆ ಬಾಣ್ತನ ಮಾಡಿ ಅವ್ವ ನೀನು? ಅಯ್ಯಪ್ಪ, ಈ ಪಜ್ಜಿಯ ತಿಂದು ತಿಂದು ಬೇಜಾರಾಗ್ಬಿಟ್ಟದೆ. ತಲೆ ಮಾಂಸ ತೋರ್ಸೋ ನಿಮ್ ಗಂಡಂಗೆ ಹೇಳ್ಬಿಟ್ಟು. ಅವ್ವ ಬಾಯಿಲಿ ಮಗ ಕಕ್ಕ ಮಾಡ್ಕೊಂಡ್ಬಿಡ್ತು. ಅಲೋ ಡಾಕ್ಟ್ರೆ, ಇವತ್ ಪಾಪು ಯಾಕೋ ಫುಲ್ ತೆಳ್ಳಿಗೆ ಎಲ್ಲೋ ಕಲರ್ ಹೋಯ್ತು ಡಾಕ್ಟ್ರೆ. ಇವತ್ ಗಟ್ಟಿಯಾಗಿ ಹೋಯ್ತು, ಇವತ್ ನೀರ್ ನೀರ್ನಂಗ್ ಹೋಯ್ತು, ಇವತ್ ಓಲೆ ಇಲ್ಲ, ಇವತ್ ರೆಡ್ ಕಲರ್, ಇವತ್ ಬ್ಲೂ, ಇವತ್ ನೇವಿ ಬ್ಲೂ. ಹಲೋ ರೀ, ಬರ್ಬೇಕಾದ್ರೆ ಮಗಿಗೆ ಒಂದೆರಡು ಪ್ಯಾಕ್ ಪ್ಯಾಂಪರ್ಸ್ ತಗೋ ಬನ್ರಿ. ಓ ಹಂಗೆ ಎಲೆ ಅಡಿಕೆ ತಗೋ ಬನ್ನಿ. ಹ್ಮ್ ಹಂಗೆ ಸಿರ್ಲಾಕ್ ಮತ್ತೆ ವುಡ್ವರ್ಡ್ಸ್ ತಗೋ ಬನ್ರಿ, ಖಾಲಿ ಆಗ್ಬಿಡದ. ಅಪ್ಪನ ಜೊತೆ ಮಾತಾಡು, ತಗೋವಾ ತಗೋ ಮಾತಾಡು. ಹಾ ಹಲೋ ರೀ, ನಿಮ್ಮಂಗೆ ಮಂಗ್ ಮಂಗ್ ನಂಗೆ ಮಾತಾಡ್ತಾನೆ ಇಲ್ಲ ಮಗ. ಅವ್ವ ಇಟ್ಕೊಳ್ಳಿ ಮಗ, ಇಟ್ಕೊಂಡ್ ಬತ್ಲ ಮನೆಗೆ ಹೋಗಿ ಬರ್ತೀನಿ. ಅಯ್ಯೋ ಯಾಕೋ ಹೊಟ್ಟೆ ನೋವು ಕಣ ಆಪರೇಷನ್ ಮಾಡಿಸ್ಕೊಂಡಿರೋ ಜಾಗದಲ್ಲಿ. ಅಯ್ಯೋ ಈ ಮಗ ಏರೋದು ಸಾಕು, ಬಾಣ್ತನ ಮಾಡಿಸ್ಕೊಳ್ಳೋದು ಸಾಕು. ಅಯ್ಯೋ, ಇದೊಂದೇ ಮಗ ಸಾಕು ನನಗೆ, ಎರಡನೇದು ಬೇಡ, ಇದೊಂದೇ ಸಾಕತ್ತೀನಿ ಅಚ್ಚುಕಟ್ಟಾಗಿ. ಇನ್ನು ಹೆಂಗ್ ಬೇಜಾರು ಕಳೀನೆ, ಮೊಬೈಲ್ ಇಟ್ಕೊಬೇಡ ಮೊಬೈಲ್ ಇಟ್ಕೊಬೇಡ ಅಂತ ಬೈತಿಯಲ್ಲ. ಹ್ಮ್ ಅವ್ವ, ಈ ಬಾದಾಮಿನ ಜೈಕೇನು ತೇಯ್ದ್ಬಿಟ್ಟು ಕೊಡಿಲಿ ಒಂಚೂರ, ಮಗಿಗೆ ತಿನ್ನಿಸ್ತೀನಿ. ಯಾಕೋ ಮಗ ಹಾಲ್ನೇ ಕುಡಿತಲ್ಲ ಡಾಕ್ಟ್ರೆ, ನೆನ್ನೆ ಕಕ್ಕ ಬಿಡ್ತು ಹಾಲ್ನ, ಒಳ್ಳೆ ಮೊಸ್ ಮೊಸ್ರು ನಂಗೆ ಬಿದ್ದೋಯ್ತು. ಹಲೋ ರೀ, ಬರ್ಬೇಕಾದ್ರೆ ಹಂಗೆ ಒಂದು ನೂರು ಗ್ರಾಮ್ ಕಬಾಬ್ ತಗೊಬನ್ರಿ, ಬಾಯೆಲ್ಲ ಕೆಟ್ಟೋದೆ. ಹ್ಮ್ ಹಂಗೆ ಬ್ರಾಂದಿ ತಗೊಬನ್ನಿ. ಏ ಬಾಣ್ತಿರ್ ಕುಡಿ ಬದುಕಂತ ತಗೊಬನ್ನಿ, ನೀವು ಮಾತ್ರ ಬಾಟ್ ಬಾಟ್ಲು ಗಟ್ಟೆ ಎತ್ತುತ್ತೀರಿ. ಹ್ಮ್ ಹೇಳ್ಬೇಡ ಕಣವ.